Belthangady ಏರಾಂಡಲ ಸುಳ್ಳು ಪರ್ಪುನೇಟ್ ಗಿನ್ನಿಸ್ ದಾಖಲೆ ಮಂತಿತ್ತುಂಡ ಅವು ಬೆಳ್ತಂಗಡಿದ ಮಾನ್ಯ ಶಾಸಕರೆಂದು ಪಂಡ್ರೆ ಇಷ್ಟಪಡ್ತೊಂದುಲ್ಲೆ. ಕರ್ನಾಟಕದವರೇ ಹೆಂಗ್ ಪುಂಗ್ಲಿ ಎಂದುಲ್ಲೆ, ಬೆಳ್ತಂಗಡಿದ ಹೆಂಗ್ ಪುಂಗ್ಲಿ ಏರೆಂದು ಪಂಡ ಅವು ನಮ್ಮ ಶಾಸಕರೆಂದು ಪಂಡ್ರೆ. ಶಾಸಕರಿಗೆ ಎನ್ನ ಮಿತ್ರ ಅತಿಯಾಯನ ಪ್ರೀತಿನ ಅತಿ ಅತಿಯಾಯನ ಭಯನ ಪೋಡಿಗೆನ ಇಂಕ ಗೊತ್ತಾಂದಿದ್ದು. ಮುಪ್ಪ ನಿಮಿಷ ಭಾಷಣ ಇರುವತ್ನಾ ಆಜಿ ಸತಿ ರಕ್ಷಿತ್ ಶಿವರಾಮ್ ರಕ್ಷಿತ್ ಶಿವರಾಮ್ ರಕ್ಷಿತ್ ಆರು ಪಾತ್ರದೆತ್ತಂಡ ದೇವಸ್ಥಾನದ ಪ್ರಮಾಣಕ್ಕೆ ಬಲೆ, ದೇವಸ್ಥಾನದ ಪ್ರಮಾಣಕ್ಕೆ ಬಲೆ, ರಕ್ಷಿತ್ ಶಿವರಾಮ್ರೇ ದೇವಸ್ಥಾನದ ಪ್ರಮಾಣಕ್ಕೆ ಬಲೆ ಪಂಡು ಚಿತ್ತ ವಿಚಾರ ಲೆತ್ತೀರಿ. ಯಾನ್ ಕೇನುವೆ ವಾ ದೇವಾಲಯ ಗೀರೆಂಕ ಪ್ರವೇಶನ ನಿರಾಕರಣೆ ಮನ್ಪಾಯಾರ ಆ ದೇವಾಲಯಕ್ಕೆ ದುಂಬಂಜಿ ಕಾಲ ಬರ್ಪುಂಡು, ಆ ಕಾಲಡು ಈರೇ ಏನ ಆ ದೇವಸ್ಥಾನದ ಲೆಪ್ಪುನಂಚಿತ್ನ ಕಾಲ ಬರ್ಪುಂಡು ಒಂದು ತುಳುವ ಮಣ್ಣುಡು ಬಂದಿತ್ತ. ಇತ್ತೆ ಪಲ್ಲೆ ಶಾಸಕರೇ ವಾ ದೇವಸ್ಥಾನಕ್ಕೆ ಬರಡು ಈರು ಎನ್ನ ಇಂಟರ್ಲಾಕ್ ದೆಪ್ಪಾಯಿನ ದೇವಸ್ಥಾನಕ್ಕೆ ಬರೋಡ, ಅತಂಡ ಈರು ಎಂಕ ವೇದಿಕೆ ಜಪ್ಪಾಯಿನ ದೇವಸ್ಥಾನಕ್ಕೆ ಬರೋಡ, ಅತ್ತಂಡ ಈರು ದೇವಸ್ಥಾನದ ಪ್ರವೇಶ ನಿರಾಕರಣೆ ಮಂತಿರ ದೇವಾಲಯಕ್ಕೆ ಬರೋಡ, ವಾ ದೇವಾಲಯಕ್ಕೆ ಪನ್ಪರು ಅಡೇಗ ಪ್ರಮಾಣಕ್ಕೆ ಯಾನ ಬರ್ಪೆ. ಯಾನ ರಡ್ಡು ಸಾವಿರ ರೂಪಾಯಿ ಕೊರಡು, ಒಂಜಿ ಪೆನ್ಸಿಲ್ ಕೊರಡು, ಒಂಜಿ ಪುಸ್ತಕ ಕೊರಡು, ಒಂದು ಎನ್ನ ಬಂಗದ ದುಡ್ಡು, ಎನ್ನ ಬೆಗರ ನೆತ್ತೆರನ್ನು ಒಂಜಿ ಮಂತದಿನ ಚಿತ್ನ ಈ ಬಂಗದ ದುಡ್ಡು ಯಾನ ದುಡ್ಡೇನು ಕೊರಂದುಲ್ಲೆ. ಯಾಂದಾದ ಚೀಲಡ ಕಂತಿನ ಚಿತ್ನ ದುಡ್ಡು ಈ ದುಡ್ಡನ್ನು ಕೊರಂದಿದ್ದೆ. ಇರ್ನ ಆದಾಯಗಳ ಮೀರದಿದ್ದಿನ ಚಿತ್ನ ದುಡ್ಡು ನೀರು ಪಟ್ಟೊಂದುಲ್ಲಾರ ಪಂಡ ಅವು ನಲ್ಪ ಪರ್ಸೆಂಟ್ ಇರು ಲೂಟಿ ಬಂತಿದ್ದೀರ ಹಣ ಅಂದ್ಕೊಂಡ್ರೆ ನಾನು ಇಷ್ಟಪಡುತ್ತೊಂದು. ಐದು ಗ್ಯಾರಂಟಿಗಳನ್ನ ಘೋಷಣೆ ಮಾಡಿದ್ವಿ. ಆ ಐದು ಗ್ಯಾರಂಟಿಗಳನ್ನ ಗ್ಯಾರಂಟಿ ಕಾರ್ಡ್ ನಮ್ಮ ಕಾರ್ಯಕರ್ತರಿಗೆ ಪ್ರಪ್ರಥಮ ಅನುಭವ. ಈ ಗ್ಯಾರಂಟಿ ಕಾರ್ಡ್ನ ಮನೆ ಬಾಗಿಲಿಗೆ ತಗೊಂಡೋದಾಗ ಇದರಲ್ಲಿ ಎರಡು ಸಾವಿರ ರೂಪಾಯಿ ಅಕ್ಕಿ ಸಿಗುತ್ತೆ, ಇದರಲ್ಲಿ ಕರೆಂಟ್ ಫ್ರೀ ಆಗುತ್ತೆ, ಇದರಲ್ಲಿ ಮಹಿಳೆಯರಿಗೆ ಉಚಿತವಾಗಿ ಪ್ರಯಾಣ ಮಾಡಬಹುದು, ನಿರುದ್ಯೋಗಿ ಯುವಕರಿಗೆ ಭತ್ಯೆ ಸಿಗುತ್ತೆ. ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಹೇಳಿದಾಗ ಬಹುಶಃ ನಮ್ಮ ಕಾರ್ಯಕರ್ತರಿಗೂ ಸ್ವಲ್ಪ ಅಂಜಿಕೆ ಇತ್ತು ಅಂತ ನಾನು ಅನ್ಕೊಳ್ತೀನಿ. ಸಿದ್ದರಾಮಯ್ಯರು ಕೊರ್ಪೆರ ಇಜ್ಜರ ಇದು ಸಾಧ್ಯ ಉಂಡ? ಈ ಸಂದರ್ಭದಲ್ಲಿ ನಾನು ನೆನೆಸ್ಕೋಬೇಕಾಗಿರುವ ಒಬ್ಬ ವ್ಯಕ್ತಿ ಸನ್ಮಾನ್ಯ ವಸಂತ ಬಂಗೇರವರನ್ನ ನಾನು ನೆನೆಸ್ಕೊಳ್ಳಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಇಡೀ ನಮ್ಮ ತಾಲೂಕಿನಲ್ಲಿ ಶಾಸಕರಾಗಿದ್ದು ಪ್ರತಿ ದಿನ ಜನರ ಸೇವೆಯನ್ನ ಮಾಡ್ತಿದ್ದಂತ ಸಿದ್ದರಾಮ ನಮ್ಮ ವಸಂತ ಬಂಗೇರವರ ಬಳಿಗೆ ನಮ್ಮ ಕಾರ್ಯಕರ್ತರು ಬರ್ತಾರೆ. ಇದು ಕಳೆದ ಬಾರಿ ಆದಂತ ಸಂದರ್ಭ. ಬಂಗೇರ ಒಂದು ಪೂರ ಕೊರ್ರ ಸಾಧ್ಯ ಉಂಡೆ ಇತ್ತಿತ್ತು ಗ್ಯಾರಂಟಿ ಅಂಗಡಿ ಇಲ್ಲಾಡ್ಬೋದು ಬಂದಾಗ ಎಂಕ್ಲಿಗೆ ಅವರ ಪೋಡಿಗೆ ಒಂದೊಂದು ಬಂಗೇರ್ರೆ. ಬಂಗೇರ ಒಂದು ಮಾತು ಹೇಳಿದ್ರು, ಅವರ ಭಾಷಣದಲ್ಲಿ ಒಂದು ಮಾತು ಹೇಳಿದ್ರು, ನನ್ನ ಸಿದ್ದರಾಮಯ್ಯ ಅವರು, ನನ್ನ ನಾಯಕರು ಸಿದ್ದರಾಮಯ್ಯ ಅವರ ಮೇಲೆ ನಂಬಿಕೆ ಇಡಿ, ಖಂಡಿತವಾಗ್ಲೂ ಈ ಗ್ಯಾರಂಟಿಯನ್ನ ಪೂರೈಸ್ತಾರೆ ಅನ್ನೋ ಮಾತನ್ನು ಹೇಳಿದ್ರು. ನಿಮಗೆ ಯಾರಾದ್ರೂ ಗ್ಯಾರಂಟಿ ಬರಲಿಲ್ಲ ಅಂದ್ರೆ ನಡು ರಸ್ತೆಯಲ್ಲಿ ನಿನ್ನನ್ನು ನಿಂತು ಪ್ರಶ್ನೆ ಮಾಡಿ ಅನ್ನೋ ಮಾತನ್ನು ಹೇಳ್ತಾ ಇದ್ರು. ಅವರ ಎಲ್ಲರ ಗೌರವವನ್ನ, ಎಲ್ಲರ ನಂಬಿಕೆಯನ್ನ ಇವತ್ತು ಯಾರಾದ್ರೂ ಅದನ್ನ ಅದಕ್ಕೆ ಪೂರಕವಾಗಿ ನಡ್ಕೊಂಡಿದ್ರೆ ಅದು ಕಾಂಗ್ರೆಸ್ ಸರ್ಕಾರ, ಅದು ಸಿದ್ದರಾಮಯ್ಯವರ ಸರ್ಕಾರ ಅಂತ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಈ ಗ್ಯಾರಂಟಿ ಮನೆಗೆ ತಗೊಂಡೋದಾಗ ಅದನ್ನ ಕಿತ್ತು ಹಾಕುವ ಕೆಲಸವನ್ನ ಮಾಡಿದ್ರು, ಅದನ್ನ ಹರಿಯುವಂತ ಕೆಲಸ ಮಾಡಿದ್ರು. ಕೆಲವು ನಾಯಕರು ಅದನ್ನ ಬಿಟ್ಟಿ ಭಾಗ್ಯ ಅನ್ನೋ ವಿಚಾರನ್ನ ಕೂಡ ಹೇಳಿದ್ರು. ಆದ್ರೆ ಈ ಬಾರಿ ಹಾಗೆ ಆಗಿಲ್ಲ. ಈ ಬಾರಿ ಗ್ಯಾರಂಟಿ ಕೊರ್ಲೆ, ಕಾರ್ಡ್ ಕನಲೆ, ಕಾರ್ಡ್ ಖಾಲಿ ಆತಂದೆ ಕುಡಂಜಾತು ಪ್ರಿಂಟ್ ಮನ್ಪಲೆ, ಕಾರ್ಡ್ ಬೋರ್ಡು ಕಾರ್ಡ್ ಬೋರ್ಡು ಅಂತ ಪ್ರತಿ ಗ್ರಾಮದಲ್ಲ ಎಂಕ್ಲೆಗ್ ಕರೆ ಬರೋಂದುಂಡು, ಪ್ರತಿ ಗ್ರಾಮಡ್ಲ ಕರೆ ಬರೋಂದುಂಡು. ಎಂಕುಲ್ ಪದ್ಮರಾಜರೇ ಬರೋಂದಿಲ್ಲ, ಪದ್ಮರಾಜರೇ ಅಜ್ಪ ಸಾವಿರ ಕಾರ್ಡ್ ಖಾಲಿ, ಪದ್ಮರಾಜರೇ ಒಂಜಿ ಲಕ್ಷ ಕಾರ್ಡ್ ಖಾಲಿ, ನನ ಒಂಜಿ ಲಕ್ಷ ಕನಲೆ ಪನ್ಪುನ ಚಿತ್ನ ವಿಚಾರಣೆ ಪರೊಂದಿಲ್ಲ. ಆತ್ ಗ್ಯಾರಂಟಿಗೆ ನೀ ಬೇಡಿಕೆ ಬೈದುಂಡು. ಈ ಗ್ಯಾರಂಟಿ ಎಲ್ಲ ತಂದೆ ಕೇಂದ್ರದ ಕಾಂಗ್ರೆಸ್ ಬತ್ತಂಡ ಒಂಜಿ ಲಕ್ಷ ರೂಪಾಯಿ ಬಡ ಕುಟುಂಬದ ಮಹಿಳೆ ಕೊರಪುನ ಚಿತ್ನ ಘೋಷಣೆ, ಒಂಜಿ ಲಕ್ಷ ರೂಪಾಯಿ. ಒಂದು ಏತು ಸತ್ಯ, ಒಂದು ಏತು ಸತ್ಯ ಅಂದು ಪಂಡ ಶಿಲಾಶಾಸನ ಬರಪುನಾಥ ಸತ್ಯ. ಖಂಡಿತವಾದ ಕಾಂಗ್ರೆಸ್ ಬಡ ಕುಟುಂಬದ ಮಹಿಳೆಗೆ ಒಂಜಿ ಲಕ್ಷ ರೂಪಾಯಿ ಕೊರ್ಪುನ ಚಿತ್ನ ಬೇಲೆಯನ್ನು ಮನ್ಕೊಂಡು ಪನ್ಪುನ ವಿಚಾರ ಪನ್ನೊಂದುಲ್ಲೆ. ರೈತರನ್ನ ಸಾಲ ಮನ್ನಾ, ವಿದ್ಯಾರ್ಥಿಗಳನ್ನ ಸಾಲ ಮನ್ನಾ, ಜಾತಿ ಗಣತಿ, ಈ ಮಾತ ಗ್ಯಾರಂಟಿ ಇಲ್ಲ ಈ ಸತಿ ಘೋಷಣೆ ಮಂತದುಂಡು. ಆನಿ ಗ್ಯಾರಂಟಿ ಇತ್ತ ಇಲ್ಲಡೆ ಪತ್ತೊಂದು ಫೋನಾಗ ಪಂಜೋನಕ್ಕೂ ಪನೊಂದುಲ್ಲೇರು ಪೋಯಿ ಸತಿ ಬಿಜೆಪಿಗೆ ಓಟು ಕೊರಿಯ ಅಂಡ ಈ ಸರ್ತಿ ಎಂಕಲ್ಲ ಓಟು ಕಾಂಗ್ರೆಸ್ ಪನ್ಪುನ ಚಿನ್ನ ವಿಚಾರ ಅತ್ಯಂತ ಹೆಮ್ಮೆ ಪನೊಂದುಲ್ಲೇರು. ಇನಿ ದಕ್ಷಿಣ ಕನ್ನಡ ಜಿಲ್ಲೆಡು ಏರ್ನಾಲೆ ಉಂಡು ಪಂಡ ಗ್ಯಾರಂಟಿ ಅಲೆ ಉಂಡು, ಏರ್ನಾಲೆ ಉಂಡು ಪಂಡ ಪದ್ಮರಾಜರ್ನಾಲೆ ಉಂಡು ಏನ್ ಪಂಡ್ರೆ ಇಷ್ಟಪಡ್ತೊಂದುಲ್ಲ. ಇನಿ ಮೋದಿಯರು ಬತ್ತಿತ್ತೇರು ಕುಡ್ಲಾಗ, ಮೋದಿಯರು ಪತ್ತು ವರ್ಷದ ದುಂಬು ಬಂದಾಗ ಬಚ್ಪೇಡ್ದು ಪತ್ತಿನ ನೆಹರು ಮೈದಾನ ಮುಟ್ಟ ಇಡೀ ರಸ್ತೆದ ಅಂಚೆಂಚೆ ಜನಕುಲು ಅಂತ ಒಂದಿತ್ತೇರು. ಜೋಕ್ಲೆಗ ಪುರ ಮೋದಿನ ಡ್ರೆಸ್ ಪಾಡ್ದು ಉಂತದ ಟಾಟಾ ಮನ್ಪ ಒಂದಿತ್ತೇರು. ಚೌಕೀದಾರ್ ಓಲ್ಪೋಯರು ನಮ್ಮ ಚೌಕೀದಾರ್, ನಮ್ಮ ಚೌಕೀದಾರ್ ಶಾಸಕರನ್ನ ಡ್ರೆಸ್ ಬಿಡ್ದು ಆರ್ಲ ಚೌಕೀದಾರ್ನ ಟೊಪ್ಪಿ ಪಾಡೊಂದು ಮೋದಿಯರ್ನ ಕಾರ್ದಡೆ ಪೋದಿತ್ತೇರು. ಒಡಪೋಯರಾರ ಚೌಕೀದಾರ್. ಇನಿ ಮೋದಿ ಬಂದಾಗ, ಇನಿ ಮೋದಿಯರು ಕುಡ್ಲಾಗ ಬಂದಾಗ ಕೇವಲ ಇರ್ನೂರು ಮೀಟರ್ the rally, Narayana Guru ವೃತ್ತಡ್ದು ನವಭಾರತ್ ಮುಟ ರ್ಯಾಲಿ. ಅಡೆಗಲ ಕೇರಳದ ಜನ, ಶ್ರೀಮೊಗ್ಗದ ಜನ, ಚಿಕ್ಕಮಂಗ್ಳೂರ್ದ ಜನ, ಉಡುಪಿಡ್ದ ಜನ, ದಕ್ಷಿಣ ಕನ್ನಡ ಜಿಲ್ಲೆಡ್ದ ಜನ ಬತ್ತಂಡಲ್ಲ ರಡ್ಡು ಸಾವಿರ ಮೂಜಿ ಸಾವಿರದ ಜಾಸ್ತಿ ಜನನ ಒಟ್ಟಾರೆ ಮನ್ಪರ ಆಯ್ಜಿ. ಒಡೆ ಪೋಂಡು ಮೋದಿನ ಅಲೆ. ಇನ್ನು ಒವ್ವಾಂಡ ಅಲೆ ಎತ್ತನ ಅವು ಕಾಂಗ್ರೆಸ್ ದ ಅಲೆ ಅಂತ ಪಂಡ್ರೆ ಅತ್ಯಂತ ಹೆಮ್ಮೆ ಇಷ್ಟಪಡ್ಕೊಂದಿಲ್ಲ. Belthangady ಕಾರ್ಯಕರ್ತರ ಒಂಜಿ ಸಭೆ ಅಂಡ್ ಕಿನ್ಯಮ್ಮಡು ಇಡೀ Belthangady ದ ಮಾತಾ ಕೂಡಿರ್ಲ ಕಾರ್ಯಕರ್ತನ ಲೆಪ್ಪದು ಒಂಜಿ ಮಲ್ಲ ಬೃಹತ್ ಸಭೆ. ಮಹಾನ್ ನಾಯಕಿಯರು ನಮ್ಮ ನಳಿನ್ ಕುಮಾರ್ ಕಟೀಲ್ ಅಡೆ ಬತ್ತಿದ್ದೇರು, ಹರೀಶ್ ಹರಿ ಬಂಟ್ವಾಳದ ಹರೀಶರು ಬತ್ತಿದ್ದೇರು, ಸತೀಶ್ ಅಣ್ಣ ಕುಂಪಲ ಬತ್ತಿದ್ದೇರು, ಮಾತಾ ಚೌಟೇರು ಬತ್ತಿದ್ದೇರು, ಮಾತಾ ಬತ್ತಿದ್ದೇರು.
ಶಾಸಕರಿಗೆ ಎನ್ನ ಮಿತ್ರ ಅತಿಯಾಯನ ಪ್ರೀತಿನ ಅತಿ ಅತಿಯಾಯನ ಭಯನ ಪೋಡಿಗೆನ ಇಂಕ ಗೊತ್ತೊಂದಿಜ್ಜಿ. ಅರೆಗೆನ್ನ ಪ್ರೀತಿ ಉಂಡ ಎನ್ನ ಮಿತ್ತ ತಂದ ಪೋಡಿಗೆ ಉಂಡ ಅಂದು ಗೊತ್ತೊಂದಿಜ್ಜಿ. ಮುಪ್ಪ ನಿಮಿಷ ಭಾಷಣ ಇರುವತ್ನಾ ಆಜಿ ಸತಿ ರಕ್ಷಿತ್ ಶಿವರಾಮ್ ರಕ್ಷಿತ್ ಶಿವರಾಮ್ ರಕ್ಷಿತ್ ಶಿವರಾಮ್. ಮುಪ್ಪ ನಿಮಿಷದ ಭಾಷಣ ಇರುವತ್ತ ಆಜಿ ಸತಿ ಎನ್ನ ಪುದರ್ ಇತ್ತು ಪೋಡಿಗೆ ಯಾನತ್ತಮ್ಮ ಸ್ವಾಮಿ ಮಂತದಿನ ಎನ್ನ ಪಿರವುಪುನಂಚಿತ್ತ ಕಾರ್ಯಕರ್ತರಿಗೆ ಈ ಪೋಡಿಗೆಯನ್ನು ಪುಟ್ಟಾದಾರು. ಕಾರ್ಯಕರ್ತರಿಗೆ ಯಾರು ಧನ್ಯವಾದ ಪಂಡ್ರ ಇಷ್ಟಪಡ್ತೊಂದುಲ್ಲೆ. ಇಂಕೊಂಜಿ ಮಲ್ಲ ಪ್ರಚಾರ ಕೊರಿಯರು. ಆರು ಪಾತ್ರದೆತ್ತಂಡ ದೇವಸ್ಥಾನದ ಪ್ರಮಾಣಕ್ಕೆ ಬಲೆ, ದೇವಸ್ಥಾನದ ಪ್ರಮಾಣಕ್ಕೆ ಬಲೆ. ಬಂಗೇರ್ ಎರಡು ಸತಿ ಲೆತ್ತೇರು. ಬಂಗೇರ್ ರಂಚಿತ್ನ ಮಹಾನ್ ನಾಯಕಿಗೆ ಟೀಕೆ ಮನ್ಪರೆ ಪೋಯರು. ಬಂಗೇರ್ ಎರಡು ಸತಿ ದೇವಸ್ಥಾನಕ್ಕೆ ಲೆತ್ತೇರು. ಬೇ ಪುಚ್ಚೆಗೆ ಬೀಲಗ ತೂಬೂರಿನ ಪುಚ್ಚೆಲೆಕ ಒಲ್ಪ ಬಲ್ತದೇರಂದೇ ನಾಡ್ರ ಸುಖ ಸಾಧ್ಯ ಇಜ್ಜಿ. ಅಂಚೈನಿ ಬಂಗೇರನ ಪ್ರಮಾಣಗಂತೂ ಬಸ್ತಿದ್ದೇರು. ಪ್ರಮಾಣ ಪಂಡಿಲೆಕನೆ ಕಾರ್ಯ ಅರ್ನ ಕಾರ್ಯಕರ್ತರು ಪಂಡಿ ಹರಿಸಣ್ಣ ದಯಮಂತದ ಈ ಪ್ರಮಾಣದೊಂದು ಸುದ್ದಿಗಿರು ಪೋಚಿ ನಾಚಿಗೆಟ್ಟುವರು, ದಯಮಂತದ ಪ್ರಮಾಣದ ಸುದ್ದಿಗೆ ಪೋಚಿ ಎಂದು ಪಂಡ್ಯರು. ಆರೇ ಪಂಡ್ಯರು ಭಾಷಣ ಎನ್ನ ಕಾರ್ಯಕರ್ತೆಯರು ಬರ್ತಿ ಬರಂದುಲ್ಲಿರುದು. ಆಂಡಲ ಪ್ರಮಾಣಗೆ ನನ್ನೆತ್ತಿದ್ದೇನೆ. ರಕ್ಷಿತ್ ಶಿವರಾಮ್ರೇ ದೇವಸ್ಥಾನಕ್ಕೆ ಪ್ರಮಾಣಕ್ಕೆ ಬಲೇ ಪಂಡು ಪುನಚಿತ್ನ ವಿಚಾರ ಲೆತ್ತೀರು. ಯಾನ್ ಕೇನುವೆ ಪೋಯಿ ಚುನಾವಣೆಡು ಯಾನೊಂಜಿ ಪಾತ್ರ ಪಂದಿತ್ತೆ. ಯಾನ್ ಒಂಜಾತ ದೇವಸ್ಥಾನಲಿಗೆ ಯಾನ್ಲ ಒಂಜಿ ಹಿಂದೂ, ಯಾನ್ಲ ತ್ರಿಕಾಲ ಪೂಜೆ ಮನ್ಪುನಂಚಿತ್ನ ಹಿಂದೂ, ಯಾನ್ಲ ದೇವರನ ಮಿತ್ತು ದೈವದ ಮಿತ್ತು ನಾಗವಾದ ದೇವರನ ಮಿತ್ತು ನಂಬಿಕೆ ದೀತಿನಂಚಿತ್ನ ಹಿಂದೂ. ಯಾನಾರೇ ಪಂದಿತ್ತೆ ಈರು ಯಾನೊಂಜಿ ದೇವಸ್ಥಾನಕ್ಕೆ ಇಂಟರ್ಲಾಕ್ ಕೊರ್ಪಾಗ ಪನ್ನಾಗ ಅಲ್ಪ ಇಂಟರ್ಲಾಕ್ ಅಂತ ತೆಪ್ಪಾಯಿರು. ಯಾನೊಂಜಿ ದೇವಸ್ಥಾನಕ್ಕೆ ದೇಣಿಗೆ ಕೊರ್ಪಾನಾಗ ಪನ್ನಾಗ ಆ ದೇಣಿಗೆ ವಾಪಸ್ ಕೊರಿಯರು. ಯಾನೊಂಜಿ ದೇವಸ್ಥಾನದ ವೇದಿಕೆಗೆ ನಾನು ಆಮಂತ್ರಣ ಪತ್ರಿಕೆಯನ್ನ ಪುದರ್ ಪಾಡಿತ್ತಿನ ಅಲ್ಪಡದ ದೆಪ್ಪವನಂಚಿತ್ನ ಬೇಲೆ ಮಂತಿರು. ಯಾನು ಶಾಸಕರ ಕೇನೊಂದುಲ್ಲ ಆ ಕಾಲಡಿ ಯಾನೊಂಜಿ ಪಾತ್ರ ಪಂಡಿತೇರಗ ನೆನಪುಪ್ಪಡು. ವಾ ದೇವಾಲಯ ಗೀರೆಂಕ ಪ್ರವೇಶನ ನಿರಾಕರಣೆ ಮನ್ಪಾಯಾರ, ವಾ ದೇವಾಲಯ ಗೀರೆಂಕ ಪ್ರವೇಶನ ನಿರಾಕರಣೆ ಮನ್ಪಾಯಾರ. ಆ ದೇವಾಲಯಕ್ಕೆ ದುಂಬೊಂಜಿ ಕಾಲ ಬರ್ಪುಂಡು, ಆ ಕಾಲಡು ಈರೇ ಏನ ಆ ದೇವಸ್ಥಾನದ ಲೆಪ್ಪುನಂಚಿತ್ನ ಕಾಲ ಬರ್ಪುಂಡು ಒಂದು ತುಳುವ ಮಣ್ಣು ಬಂದಿತ್ತ. ಇದು ಸತ್ಯದ ಮಣ್ಣು, ಒಂದು ಧರ್ಮದ ಮಣ್ಣು. ಈ ಮಣ್ಣು ಇವತ್ತೇ ಬಂಪರ್, ಇವತ್ತೇ ಲಾಟ್ರಿ ಡ್ರಾ ಆಗುತ್ತೆ. ಅಂಚಿತ್ನ ಒಂಜಿ ಮಣ್ಣು, ಅಂಚಿತ್ನ ಕಾಲ ಬೈದಂಡು. ಇತ್ತ ಪಲ್ಲೆ ಶಾಸಕರೇ ವಾ ದೇವಸ್ಥಾನಕ್ಕೆ ಬರಡು ಈರು ಎನ್ನ ಇಂಟರ್ಲಾಕ್ ದೆಪ್ಪಾಯಿನ ದೇವಸ್ಥಾನಕ್ಕೆ ಬರೋಡ, ಅತಂಡ ಈರು ಎಂಕ ವೇದಿಕೆ ಜಪ್ಪಾಯಿನ ದೇವಸ್ಥಾನಕ್ಕೆ ಬರೋಡ, ಅತ್ತದ ಈರು ದೇವಸ್ಥಾನದ ಪ್ರವೇಶ ನಿರಾಕರಣೆ ಮಂತ್ರ ದೇವಾಲಯಕ್ಕೆ ಬರೋಡ. ವಾ ದೇವಾಲಯಕ್ಕೆ ಪನ್ಪರ ಅಡೇಗ ಪ್ರಮಾಣಕ್ಕೆ ಯಾನು ಬರ್ಪೆ. ಎನ್ನ ದಂಡನ ಪತೊಂದು ಬರ್ಪುಜೆ, ಎನ್ನ ಕಾರ್ಯಕರ್ತರಲ್ಲಿ ತೊಂದು ಬರ್ಪುಜೆ, ಸಿಂಗಲ್ ಆದ ಬರ್ಪೆ ಶಾಸಕರೇ. ಇರು ಪಲ್ಲೆ ವಾ ದೇವಸ್ಥಾನಕ್ಕೆ ಬರೋಡು, ಅವೇ ದೇವಸ್ಥಾನಕ್ಕೆ ಯಾನು ಬರ್ಪೆ ಪನ್ಪುನ ಚಿತ್ತ ವಿಚಾರನ ಪನ್ಪೆ.
ಬಾರಿ ಕೆಲವು ರಾಜಕೀಯ ಏತೇ ಮಿತ್ತು ಪೋಂಡಲ ಕೆಲವು ನಾಯಕರು ಮಿತ್ತು ದಯಪೂಪೇರು ಪಂಡ ಅಹಂಕಾರ ದೂರ ಹೋಗ್ಕೊಂಡು ಇನಿ ಯಾನ್ ಎನ್ನಡ್ದೆ ಎನಡ್ದೆ ನಡಪುನ ಇನಿ ಕೋರಿ ಕೆಲಪುನಲ ಎನ್ನಡ್ದೆ ಪನ್ಪುನ ಅಂಚಿತ್ನ ಅಹಂಕಾರ ಬರ್ತುಂಡು. ಮಹಾ ಅತಿರಥ ಮಹಾರಥರು ಈ ನೆಲಟ್ಟು ನೆಲಕ್ಕೂ ಉರುಳಿದೇರು. ಏರು ಮುಲ್ಪ ಅಹಂಕಾರ ಪಾತಿರುವರ ಅಂಚಿತ್ನ ಅತಿರಥ ಮಹಾರಥರು ಮುಲ್ಪ ಉರುಳಿದೇರು. ಇನಿ ಸುಳ್ಳು ಒಂದು ಪಂಡ ಬಾಯಿ ದೆತ್ತಿನ ಸುಳ್ಳು, ಬಾಯಿ ದೆತ್ತಿನ ಸುಳ್ಳು. ಬೆಳ್ತಂಗಡಿ ಏರಾಂಡಲ ಸುಳ್ಳು ಪನ್ಪುನೆಟ್ ಗಿನ್ನಿಸ್ ದಾಖಲೆ ಮಂತಿತ್ತಂದ ಅವು ಬೆಳ್ತಂಗಡಿದ ಮಾನ್ಯ ಶಾಸಕರೆಂದು ಪಂಡ್ರೆ ಇಷ್ಟಪಡ್ತಂದುಲ್ಲೆ. ಕರ್ನಾಟಕದ ಒರೇ ಉಲ್ಲೆ, ಕರ್ನಾಟಕದ ಒರೇ ಹೆಂಗ್ ಪುಂಗ್ಲಿ ಎಂದುಲ್ಲೆ, ಬೆಳ್ತಂಗಡಿದ ಹೆಂಗ್ ಪುಂಗ್ಲಿ ಏರೆಂದು ಪಂಡ ಅವು ನಮ್ಮ ಶಾಸಕರೆಂದು ಪಂಡ್ರೆ ಇಷ್ಟಪಡ್ತಂದುಲ್ಲೆ. ಇನಿ ಎಂಕುಲು ಎಲ್ಲೆಲ್ಲ ಸಂಘ ಸಂಸ್ಥೆಲೇನು ಕಟ್ಟದು ಎಂಕುಲು ಜನಕ್ಕಲ್ನ ಬೇನೆಗೆ ಸ್ಪಂದಿಸೋಡು ಪಂಡದು ಎಂಕುಲ್ಲ ಎಲ್ಲೆಲ್ಲ ಸಂಘ ಸಂಸ್ಥೆಲೇನು ಕಟ್ಟದಪ್ಪ. ಅಹಂಕಾರದ ಪಾತ್ರರಲ್ಲಿ ಪಾತ್ರದ ಬಲ್ಲಿ ಎಂಕ್ಲೆಗ್ಲ ಎಂಕುಲ್ಲ ಎಂಕುಲ ಬಂಗದ ದುಡ್ಡುನು ಪಾಡ್ದು ಅಕ್ಲೆಡ ಮೊಕ್ಲೆಡ ಪುರ ಎಂಕುಲು ದದಾಣಲ ಕೇಂಡದು ಎಂಕುಲು ಕೆಲವು ಕೊಡಿಡು ದುಡ್ಡುನು ಪಾಡ್ಪೊಂದುಲ್ಲೆ. ಬೇಜಾರಿಜ್ಜಿ ವಿದ್ಯೆನು ಆ ಲೇಖನಿಗೂ ಪುನಃ ಶಕ್ತಿ ದುಮ್ಮದ ದಿನ ಅವೆಟ್ಟು ಬರೇನಂಚಿತ್ನ ಜೋಕುಲಿರಾಗಿ ತೂಪಾವೇರು ಪನ್ಪುನಂಚಿತ್ನ ವಿಚಾರಣೆಯನ್ನು ಪಂಡ್ರೆ ಇಷ್ಟಪಡ್ತೊಂದುಲ್ಲೆ. ಆ ಪುಸ್ತಕಗೂ ಪುನಃ ಶಕ್ತಿ ದುಮ್ಮದ ದಿನಟ್ಟು ಈ Belthangady I A S I P S ಸ್ಥಾಪನೆ ಮನ್ಪುನಂಚಿತ್ನ ವಿಚಾರಣೆಯನ್ನು ಪಡೊಂದುಲ್ಲೆ. ಯಾನು ಕಬಡ್ಡಿಗೆ ಪೋಂಡ ರಡ್ಡು ಸಾವಿರ ರೂಪಾಯಿ ಕೊರ್ಪೆಗೆ, ಆರು ಕಬಡ್ಡಿಗೆ ಪೋಂಡ ಇರುವತ್ತೈದು ಸಾವಿರ ರಡ್ಡು ಲಕ್ಷ ಕೊರ್ಪೆರಿಗೆ ಪನ್ಪುನಂಚಿತ್ನ ವಿಚಾರ ಎಲ್ಲ ಪಂಡೇರು. ಯಾನ್ ಒಂಜಿ ವಿಚಾರ ಪಂಡ್ರೆ ಇಷ್ಟಪಡ್ತೊಂದಿಲ್ಲ ಶಾಸಕರೇ, ಯಾನ್ ರಡ್ಡು ಸಾವಿರ ರೂಪಾಯಿ ಕೊರಡು, ಒಂಜಿ ಪೆನ್ಸಿಲ್ ಕೊರಡು, ಒಂಜಿ ಪುಸ್ತಕ ಕೊರಡು, ಒಂದು ಎನ್ನ ಬಂಗದ ದುಡ್ಡು, ಎನ್ನ ಬೆಗರ ನೆತ್ತೆರನ್ನು ಒಂಜಿ ಮಂತದಿನ ಚಿತ್ನ ಈ ಬಂಗದ ದುಡ್ಡು ಯಾನ್ ದುಡ್ಡೇನು ಕೊರೊಂದುಲ್ಲೆ. ಯಾಂದಾಲ ಚೀಲಡ ಕಂತಿನ ಚಿತ್ನ ದುಡ್ಡು ಈ ದುಡ್ಡನ್ನು ಕೊರೊಂದಿದ್ದೆ. ಇರ್ನವ್ರಿಗೆ ಅಭಿಮಾನಿ ಪಂಡೇರು ಶಾಸಕರು ಚೀಲದ ದುಡ್ಡು ಕನಪೇರು, ಆ ಚೀಲದ ದುಡ್ಡತ್ತು ಗೋಣಿ ಗೋಣಿ ಗೋಣಿಡ ದುಡ್ಡು ಕನಪೇರು. ಈಗಲ ಹಿರಿಯ ನಾಯಕರೊಂಜಿ ಎಲ್ಲ ಐತ ಸತ್ಯಾಂಶ ಪಂಡೇರು, ಗೋಣಿಡ ದುಡ್ಡು ಕನಪೇರು, ಒಂದು ಒಲ್ತರದ ಗೋಣಿಡ ದುಡ್ಡು. ಶಾಸಕರೇ ಇರ ಸಂಬಳ ಇತ್ತು, ಇರ ಆದಾಯ ಇತ್ತು, ಈರು ಚುನಾವಣೆ ಘೋಷಣೆ ಮಂತದಿ ನಂಚಿತ್ನ ಆದಾಯ ಏತು. ಓಲಾಂಡಲ ಈ ಇರು ಈ ಎರಡು ಲಕ್ಷ ಒಂಜಿ ಲಕ್ಷ ಓಲಾಂಡಲ ಘೋಷಣೆ ಮಂತದಾರ. ಇರ್ನ ಆದಾಯಗಳ ಮೀರದಿದ್ದಿನಂಚಿತ್ನ ದುಡ್ಡು ನೀರು ಪಟ್ಟೊಂದುಲ್ಲಾರು ಪಂಡ ಅವು ಆದಾಯಕ್ಕೆ ಮೀರಿದ ಹಣ, ಅವು ನಲ್ಪ ಪರ್ಸೆಂಟ್ ಇರು ಲೂಟಿ ಬಂತಿದ್ದೀರ ಹಣ ಅಂದ್ಕೊಂಡ್ರೆ ನಾನು ಇಷ್ಟಪಡುತ್ತೊಂದಿಲ್ಲ. ಒಂದು ಕಪ್ಪು ಹಣ. ಮೋದಿಯರೇ, ಇರು ಓಲಿತ್ರಲ್ಲ ಈ ಪಾತ್ರನ ಕೇಳಲಿ, ಇರು ಕಪ್ಪು ಹಣ ಕೊನವ್ರೆ ಸ್ವಿಟ್ಜರ್ಲ್ಯಾಂಡ್ಗೆ ಬೋಡೊಂದಿಜ್ಜಿ, ಇರು ಕಪ್ಪು ಹಣ ಕೊರ್ರೆ ಗರ್ಡಾಡಿಗೆ ವಲ್ಲ ಬಲಿ, ಗರ್ಡಾಡಿದ ಕಪ್ಪು ಹಣ ಸುರು ಇರುಪಿದೆ ಕಣಲೆ ಪನ್ಪುನ ವಿಚಾರ ಪನ್ಪೆ. ಶಾಸಕರು ಇರ್ನ ಮಿತ್ತು ಲೋಕಾಯುಕ್ತ ದಾಳಿ ದಾಯ ಅವರ ಬಲ್ಲಿ, ಶಾಸಕರು ಇರ್ನ ಮಿತ್ತು I T ದಾಳಿ ದಾಯ ಅವರ ಬಲ್ಲಿ, ಒಲ್ತು ಮತ್ತೆ ನೀರಾಗಿ ದುಡ್ಡು ಈತ ಪಂಡದ ಎನ್ನ ಮಿತ್ತು ಪಂಡಿರು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದಕ್ಕಲೆ ನಮಿತ್ತು ಅತ್ಯಾಯಿನ ಪ್ರೀತಿ ರಕ್ಷಿತ್ ಶಿವರಾಮ್ ಅಂದು ಗಂಟಾ ಘೋಷವಾದ ಪಂಪೆ ಎನ್ನ ರಾಜಕೀಯ ಪ್ರವೇಶಕ್ಕೆ ಪ್ರೇರಣೆ ಏರಾಣಲ್ಲ ಇತ್ತನ್ನ ಅವು ಬಾಬಾ ಸಾಹೇಬ್ ಅಂಬೇಡ್ಕರ್ ಎಂದು ಪಂಡ್ರೆ ಇಷ್ಟಪಡ್ತೊಂದುಲ್ಲೆ. ಇನಿ ನಿಕೇತ್ ರಾಜರ ಪಂಡರು ದಮನಿತ ಸಮುದಾಯದ ಧ್ವನಿ ಎಂಕುಲ ಅವಡು ಒಂದು ಎಂಕುಲು ದಾಯ ರಾಜಕೀಯ ಉಲ್ಲ ಪಂಡ ಈ ದಮನಿತ ಸಮುದಾಯದ ಧ್ವನಿ ಅವಡು ಪಂಡುಲ್ಲ. ಅವು ಆದಿವಾಸಿಗಳನ್ನ ಧ್ವನಿ ಅವಡು, ಅವು ಅಲ್ಪಸಂಖ್ಯಾತರನ್ನ ಧ್ವನಿ ಅವಡು, ಅವು ಒಬಿಸಿಗಳನ್ನ ಧ್ವನಿ ಅವಡು, ರೈತರನ್ನ ಮಹಿಳೆಯರನ್ನ ಮಾತನ್ನ ಧ್ವನಿ ಎಂಕುಲ ಅವಡು ಪಂಡದ ಎಂಕುಲು ರಾಜಕೀಯ ಬೈದ. ಇರು ಕೇಂದ್ರ ಅರಸಿನ ಮಕ್ಕಿಡು ಇರು ಎಂಕ್ ಎಂಕೊಂದು ಚಾಲೆಂಜ್ ಎಲ್ಲ ಪಾಡ್ತಾರೆ. ಅರಸಿನ ಮಕ್ಕಿಡು ಶಾಲೆ ಕಟ್ಟವಡು, ಅಂಬೇಡ್ಕರ್ ಭವನ ಕಟ್ಟವಡು, ಕಾಲೇಜ್ ಕಟ್ಟವಡು ಪನ್ಪುನ ಚಿತ್ನ ಚಾಲೆಂಜ್ ಇರು ಎಂಕ್ ಪಾಡ್ದಾರು. ಯಾನೆರಡ ಕೇಂದ್ರ ಇಷ್ಟಪಡ್ತಂದುಲ್ಲೆ. ಇರೆಗೆ ಆ ಒಂದಿನ ಬೇಲೆ ಆಜಿ ವರ್ಷ ಇದು ಸರಿಸುಮಾರು ಆಜಿ ವರ್ಷ ಹೊರ ಬತ್ತಂದು ಆಜಿ ವರ್ಷ ಈರು ಓವು ಬೇಲೆ ಮಂತದಿದ್ದಾರ ಅಂಚಿತ್ತ ಚಾಲೆಂಜ್ ನೀರು ಎಂಕ್ಲೆಗೆ ಪಾಡೊಂದುಲ್ಲರು. ಎಂಗ ಗೊತ್ತಾಪುಜಿ ಮುಲ್ಪ ಈರು ಶಾಸಕರ ಅಥವಾ ಯಾರು ಶಾಸಕರ ಪನ್ಪುನ ವಿಚಾರ ಹೆಂಗ್ ಗೊತ್ತಾಂದಿಜ್ಜಿ. ಇರೇಗ ಆ ಶಾಸಕತ್ವ ಸ್ಥಾನ ಕುಲೊಂದು ಒರಿಯೇ ಸೋತುದಿನ ಅಭ್ಯರ್ಥಿಡ ಇರು ಕೇನೊಂದುಲ್ಲರು ಪಂಡ ಇರೇಗ ತಾಕತ್ತಿಜ್ಜಿ ಇಂದು ಇರು ಘೋಷಣೆ ಮಂತದಾತಂಡು. ಇರೇಗ ಆಯ್ಜಿಂಡ ಪನ್ಲೆ, ಇರೇಗ ಆಯ್ಜಿಂಡ ರಾಜೀನಾಮೆ ಕೊರಲೆ, ಎಂಕಲ ಕಾರ್ಯಕರ್ತರನ್ನ ಶಕ್ತಿದಾದ ಉಂಡು ಎಂಕುಲು ಉಪಚುನಾವಣೆ ಪಂಡ ತೂಪ ಒಂದು ಪನ್ಪುನ ವಿಚಾರ ನಾನು ಪನೊಂದುಲ್ಲ. ದುಮ್ಮು ಬರ್ಪುನ ಚಿತ್ನ ದಿನಟ್ ಎಂಕಲ್ನ ಬಾಬಾ ಸಾಹೇಬರನ್ನ ಅಂಬೇಡ್ಕರ್ ಭವನ Belthangady ಓಲಾಂಡಲ ಆಂಡ ಅವು ಕಾಂಗ್ರೆಸ್ ಅಧಿಕಾರ ಉಪ್ಪುನ ಸಮಯ ಎಂಕುಲು ಮನ್ಸದೇ ತೀರುವ ಪನ್ಪುನ ಚಿತ್ನ ವಿಚಾರಲ ಪನೊಂದುಲ್ಲ. ಯಾನಿರಗ ರಡ್ಡು ಚಾಲೆಂಜ್ ಮಾಡ್ತಿತ್ತೆ. ಈ ಗ್ಯಾರಂಟಿ ಸಮಾವೇಶಕ್ಕೆ ದಯ ಬತ್ತಿದ್ದಾರೆ. ಈತ ಮಹಿಳೆಯರಿಗೆ ಈತ ಮಲ್ಲ ಸವಲತ್ತು ಸರ್ಕಾರ ಕೊರನಾಗ ಆ ಗ್ಯಾರಂಟಿ ಸಮಾವೇಶಕ್ಕೆ ದಾಯ ಬತ್ತಿದ್ದಾರೆ ಪನ್ಪುನಕ್ಕೆ ಉತ್ತರ ಕೊರಡು. ಮೂಜಿ ಜನ ಕೊಲೆ ತುಮಕೂರು ಆ ಮೂಜಿ ಜನತ ಇಲ್ಲಡೆ ಇರು ದಾಯ ಬತ್ತಿದ್ದಾರೆ ಪನ್ಪುನ ಚಿತ್ನ ವಿಚಾರ ಪನೋಡು. ಅನಿ ಶ್ರೀಧರನ ಕೊಲೆ ಅಂಡು ಶಿವಾಜಿಡು ಅಡೆಗೀರ್ ದಾಯ ಬತ್ತಿಜಾರ ಪನ್ಪುನ ಚಿತ್ನ ವಿಚಾರಣೆ ಇರ್ಪನೋಡು. ಮುರಾಣಿ ನಾರಾಯಣ್ ಗುರುಕುಲ್ನ ಪಠ್ಯ ಪುಸ್ತಕ ತೆತ್ತಿನ ಚಿತ್ನ ರೋಹಿತ್ ಚಕ್ರತೀರ್ಥ ವೇಣೂರುಗು ಲೆಪ್ಪಾಯರು ಆನ್ ಏ ಪೈರು ಜಪ್ಪ ಅವರಂದು ಇಂಕ್ಲಿಗೆ ಪನೋಡು. ಇಂದು ಮಾತ ವಿಚಾರಣೆ ಪನೊಂದು ದುಮದ ದಿನಟ್ಟು ಕಾಂಗ್ರೆಸ್ ಕುಡಂಜಾತ ಗಟ್ಟಿ ಮನ್ಪುಗ, ಕುಡಂಜಾತ ಶಕ್ತಿಯುತವಾದ ಮನ್ಪುಗ. ಇನಿ ರಾಜ್ಯಕ್ಕೆ ಸಿದ್ದರಾಮಯ್ಯರು ಪಂಡ ಇಂಗ್ಲಿಗೆ Dakshina Kannada ಜಿಲ್ಲೆಗೆ ಪದ್ಮರಾಜ ರಾಮಯ್ಯರನ್ನು ಕಂತದ ಗೆಂದಾವಡು. ಪದ್ಮರಾಜ ರಾಮಯ್ಯರು ಬೇತೇರ್ಲತ್ತು ನಮ್ಮ ಪ್ರೀತಿ ಮನ್ಪುನ ನಮ್ಮ ಇಡೀ ಜೀವಮಾನ ರಾಜಕೀಯವಾದ ಪ್ರೇರಣೆಯನ್ನು ಪಡೆಯುವಂತಿನ ಜನಾರ್ದನ್ ಪೂಜಾರಿಯರನ್ನ ಶಿಷ್ಯರನ್ನು ಕೆಂಡ ಅವು ಪದ್ಮರಾಜ ರಾಮಯ್ಯರು. ಇಡೀ ಅವರ ಜೀವನನ್ನು ನಾರಾಯಣ ಗುರುಕುಲ ಸೇವೆಗೆ ಮುಡುಪಾಯಿನರು ಪದ್ಮರಾಜರು. ಅವ್ರನ್ನ ಫಲ ಒಂಜಿ ಸುಸಂಸ್ಕೃತ ಕುಟುಂಬದ ವೈದ್ಯರು, ಅವ್ರನ್ನ ಫಲ ಒಂಜಿ ಮಲ್ಲ ವೈದ್ಯ ವೃತ್ತಿ ಉಪ್ಪುನ ಅಂಚಿತ್ನಾರು. ಅಂಚಿತ್ನ ಮಹಾನ್ ನಾಯಕನ ಇನ್ನೇಕುಲು ಮಾತಾ ಸೇರಿದು ಗೆಂದಾಡು ಬರ್ಬುನ ಅಂಚಿತ್ನ ವಿಚಾರ ಪಡೆದು ಎನ್ನ ಪಾತ್ರ ಮುಗಿಪೆ.
Chetana's beauty lounge, ನಿಮ್ಮೊಳಗಿನ ಸೌಂದರ್ಯದ ಅನಾವರಣದ ತಾಣ. Aesthetic spa, makeup, hair styling, salon ಹೀಗೆ ಎಲ್ಲ ಸೌಂದರ್ಯವರ್ಧಕ ಸೇವೆಗಳು ಒಂದೇ ಸೂರಿನಡಿ. ಚೇತನಾಸ್ ಎಜುಕೇಷನಲ್ ಫೌಂಡೇಶನ್ ಮೂಲಕ ವೈವಿಧ್ಯಮಯ ಬ್ಯೂಟಿ ಕೋರ್ಸ್ಗಳು. ಮೇಕಪ್ ಆರ್ಟಿಸ್ಟ್ ಆಗಬೇಕೆಂಬ ಕನಸಿರುವವರಿಗೆ ಅತ್ಯುತ್ತಮ ಅವಕಾಶ. ಎರಡು ದಿನಗಳಿಂದ ಆರಂಭಿಸಿ ಆರು ತಿಂಗಳವರೆಗಿನ ವೈವಿಧ್ಯಮಯ ಬ್ಯೂಟಿ ಮೇಕಪ್ ಕೋರ್ಸ್ಗಳು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸೌಂದರ್ಯವರ್ಧಕ ತರಬೇತಿ ಪಡೆದಿರುವ ಚೇತನಾ ಎಸ್ ಅವರಿಂದ ನುರಿತ ತರಬೇತಿ. ಈ ಅದ್ಭುತ ಅವಕಾಶವನ್ನ ಸದುಪಯೋಗಪಡಿಸಿಕೊಳ್ಳಿ. ಚೇತನಾಸ್ ಬ್ಯೂಟಿ ಲಾಂಜ್, ಮೂರನೇ ಮಹಡಿ, Kankanady gate building, Kankanady bypass ರಸ್ತೆ, ಮಂಗಳೂರು ಐದು ಏಳು ಐದು ಸೊನ್ನೆ ಸೊನ್ನೆ ಎರಡು. ಮೊಬೈಲ್ ಸಂಖ್ಯೆ nine eight four five two nine two four double one, nine one zero eight five eight three seven one four, eight nine zero four one seven three nine one four. Email Chetana beauty studio at Gmail dot com. Web W W W dot C B lounge dot com.
Doctor M V Shetty Institutions, Mangaluru, empowering dreams and achieving greatness since nineteen eighty-five. Doctor M V Shetty College prides itself in its history of thirty-eight years. It undertook path-breaking initiatives in Indian higher education with the introduction of innovative and modern curricula, insistence on academic discipline, imparting of holistic education, and adoption of global higher education practices with the support of creative and dedicated staff. First private college in Karnataka offering diverse healthcare programs, offers you multiple of courses.
Doctor M V Shetty Institutions is a nurturing ground for an individual's holistic development to make effective contribution to the society in a dynamic environment. Doctor M V Shetty Institutions, Kavu Road, Vidyanagar, Mangaluru, Karnataka five seven five zero one three. Contact zero eight two four two four eight one zero four eight, zero eight two four two four eight one zero nine six. Website w w w dot m v shetty colleges dot e d u dot i n.